ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಖಂಡಿತವಾಗ್ಲೂ. ಯಾಕೆ ಅಂತ ಅಂದರೆ ಈ ಬರೋ 28ನೇ ತಾರೀಕಿಂದ 6ನೇ ತಾರೀಕು ತನಕನೂ ವರ್ಧಂತಿ ಮಹೋತ್ಸವ ನಡೆಯುತ್ತೆ. ಅಂತ ಅಂದರೆ ಈ ಬರೋ ಗುರುವಾರ 6ನೇ ತಾರೀಕು ಗುರು ರಾಘವೇಂದ್ರ ಸ್ವಾಮಿಯವರ ಹುಟ್ಟಿದ ದಿನ, 430ನೇ ಹುಟ್ಟಿದ ದಿನ ಇದು. ಹಾಗೆ ಪಟ್ಟಾಭಿಷೇಕ, 404ನೇ ವರ್ಷದ ಪಟ್ಟಾಭಿಷೇಕ ಕೂಡ ಇರುತ್ತೆ. ತುಂಬಾ ವಿಶೇಷವಾಗಿ ಬಂದಿರೋವಂಥದ್ದು ಇದು. ಯಾಕೆ ಅಂತ ಅಂದರೆ ಗುರುವಾರನೇ ರಾಘವೇಂದ್ರ ಸ್ವಾಮಿಯವರ ಹುಟ್ಟುಹಬ್ಬ, ಹಾಗೆ ಗುರುವಾರನೇ ಬಂದಿರೋ ಕಾರಣ 6ನೇ ತಾರೀಕು ತುಂಬ ಅಂದರೆ ತುಂಬಾ ವಿಶೇಷವಾಗಿ ಇರೋ ಕಾರಣ ನೀವು ಯಾರೆಲ್ಲ ಈ ದೇವ್ರಿಗೆ ಪ್ರೀತಿ ಪಾತ್ರರಿರ್ತೀರಲ್ಲ ಅಂಥವರೆಲ್ಲ ಖಂಡಿತವಾಗ್ಲೂ ದೇವಸ್ಥಾನಕ್ಕೆ ಹೋಗ್ಬೋದು. ತುಂಬ ಜನ ಜಾಸ್ತಿ ಇರ್ತಾರೆ. ನೀವು ಆದಷ್ಟು 28ನೇ ತಾರೀಕಿಂದಲೂ ವಿಶೇಷವಾಗಿ ಪೂಜೆಗಳು ನಡೀತಾ ಇರುತ್ತೆ. ವರ್ಧಂತಿ ಮಹೋತ್ಸವ ಅಂತ ಏನು ಹೇಳ್ತಾರೆ, ಇದು ಗುರು ರಾಘವೇಂದ್ರ ಸ್ವಾಮಿಯ ಒಂದು ಜನ್ಮದಿನದ ಒಂದು ಪೂಜೆ ಪುನಸ್ಕಾರಗಳು ನಡೀತಾ ಇರ್ತವೆ. ನೀವು ಏನಿಲ್ಲ, ಅಲ್ಲಿ ಹೋಗಿ ಹೆಜ್ಜೆ ನಮಸ್ಕಾರ ಕೂಡ ಮಾಡ್ಬೋದು. ನನ್ನ ಜೀವನದಲ್ಲೂ ಹೇಳಬೇಕು ಅಂತ ಅಂದರೆ ಒಂದು ಒಂದು ಅನುಭವನೇ ಆಗಿದೆ. ಒಂದು ಹೇಳ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಏನಾಯಿತು ಅನ್ನೋದು ಕೂಡ ನಾನು ಇನ್ನೊಂದು ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ಬೇಡ. ಯಾಕೆ ಅಂತ ಅಂದರೆ ತುಂಬ ಅಂದರೆ ತುಂಬಾ ನಂಬಿಕೆ ಇರೋವಂಥ ದೇವರದು. ಎಷ್ಟು ಜನ ಮನೆಯಲ್ಲಿ ಆ ವ್ರತಗಳನ್ನ ಮಾಡ್ತಾರೆ, ಪೂಜೆನ ಮಾಡ್ತಾರೆ. ಇದು ಬರೀ ತುಂಬ ಜಾಸ್ತಿ ಏನು ಕಷ್ಟಕರವಾದ್ದೇನಲ್ಲ. ಮುಡುಪನ್ನ ಕಟ್ತಾರೆ. ಇದನ್ನೆಲ್ಲ ಇನ್ನೊಂದು ವಿಡಿಯೋದಲ್ಲಿ ಕೂಡ ನಾನು ಹೇಳ್ಕೊಡ್ತೀನಿ ನಿಮಗೆ. ಸೊ ನೀವೆಲ್ಲ ಯಾರಾದರೂ ರಾಘವೇಂದ್ರ ಸ್ವಾಮಿ ಭಕ್ತರು ಯಾರ್ಯಾರು ಇರ್ತೀರೋ ಅವರೆಲ್ಲನೂ ಹೋಗಿ ನೀವು ಆ ದೇವರ ಆಶೀರ್ವಾದ ಪಡ್ಕೊಂಬಂದು ಬರ್ಬೋದು. ಇಂಥ ಇದು ಪುಣ್ಯ ಯಾರಿಗೂ ಸಿಕ್ಕಲ್ಲ. ಯಾಕೆ ಅಂದರೆ ತುಂಬ ಪವಿತ್ರವಾಗಿರುವಂಥದ್ದು ಒಂದು ಇದು ಈ ಸತಿ ಬಂದಿರೋ ಅಂಥದ್ದು. ಯಾವ ವರ್ಷವೂ ಈ ಥರ ಬಂದಿರಲಿಲ್ವಂತೆ. ತುಂಬ ಅಂದರೆ ತುಂಬಾ ವಿಶೇಷವಾಗಿರುವಂಥದ್ದು. ನೀವು ಖಂಡಿತವಾಗ್ಲೂ ಯಾರ್ಯಾರೆಲ್ಲ ಪೂಜೆ ಮಾಡಬೇಕು ಹೋಗಿ ದೇವ್ರನ್ನ ದರ್ಶನ ಮಾಡಿಕೊಂಡು ಬನ್ನಿ. ತುಂಬ ಜನ ಜಾಸ್ತಿ ಇರ್ತಾರೆ, ಆದಷ್ಟು ಹುಷಾರಾಗಿ ಹೋಗಿ. ತುಂಬ ಅಂದರೆ ಪವಾಡಗಳು ನಡೆಯುತ್ತೆ ಆ ದೇವಸ್ಥಾನದಲ್ಲಿ. ಈಗೂ ಅಷ್ಟೇ ಎಷ್ಟೋ ಜನ ನಮ್ಮ ಜೀವನದಲ್ಲಿ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳ್ಕೊತಾರೆ. ಅದರಲ್ಲಿ ನಾನು ಒಬ್ಬಳು ಕೂಡ ಇದ್ದೀನಿ ಅದರಲ್ಲಿ.
ನಾನು ಕೂಡ ಖಂಡಿತವಾಗ್ಲೂ ಈ ಥರ ಏನಾದರೂ ಇದಾಯಿತು ಅಂತ ಅಂದರೆ, ದೇವರು ನಮ್ಮನ್ನು ಅಲ್ಲಿಗೆ ಬನ್ನಿ ಅಂತ ಕರೆದ್ರೂ ಕೂಡ, ಕರೆದ್ರೆ ಖಂಡಿತವಾಗ್ಲೂ ನಾವು ಕೂಡ ಹೋಗಲೇಬೇಕು. ಎಷ್ಟೋ ಜನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿರ್ತಾರೆ, ಬಟ್ ಹೋಗೋಕ್ಕಾಗಿರಲ್ಲ. ಅಷ್ಟು ಕೆಲವೊಂದು ಅಡೆತಡೆಗಳು ಬರ್ತಾ ಇರ್ತವೆ. ಒಂದು ಇದನ್ನು ಮಾಡ್ಕೊಂಬಿಡಿ, ಬರ್ತೀನಿ ಈ ಸತಿ ನಿನ್ನ ಸನ್ನಿಧಾನಕ್ಕೆ ಬಂದು ನಾನು ಇದು ಮಾಡ್ಕೊತೀನಿ, ಏನಾದರೂ ನಿನಗೆ ಕಾಣಿಕೆ ಕೊಡ್ತೀನಿ ಅಂತ ಅಂದ್ಕೊಳ್ಳಿ. ತುಂಬ ಅಂದರೆ ತುಂಬಾ ಪವರ್ಫುಲ್ ದೇವರದು. ಖಂಡಿತವಾಗ್ಲೂ ಹೋಗಿ. ಹೆಜ್ಜೆ ನಮಸ್ಕಾರ ಕೂಡ ಇರುತ್ತಂತೆ ಅಲ್ಲಿ. ಹೆಜ್ಜೆ ನಮಸ್ಕಾರ ಮಾಡ್ಕೊಬೋದು. ನಿಮಗೆ ಏನೇ ಇದ್ರೂ, ಒಂದು ಕಷ್ಟ ಸುಖ ಎಂಥದೇ ಏನೇ ಇದ್ರೂ ನೀವು ಅಲ್ಲಿ ಹೋಗಿ ಕೇಳ್ಕೊಂಡಾಗ ಅವತ್ತಿನ ದಿವಸ ತುಂಬಾ ಒಳ್ಳೆಯದು. ಈ ಬರೋ 28ನೇ ತಾರೀಕಿಂದ ನಾನು ಕೂಡ ಯಾಕೆ ಇದೊಂದು ವಿಡಿಯೋ ಮಾಡಬಾರ್ದು ಅಂತ ಅನ್ನಿಸ್ತು. ಸೊ ನಿಮಗೆ ನೀವೆಲ್ಲ ಯಾರ್ಯಾರು ಆ ಭಕ್ತರು ಯಾರ್ಯಾರು ಇರ್ತೀರೋ ಖಂಡಿತವಾಗ್ಲೂ ಹೋಗಿ. ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಇದು ತುಂಬ ಅಂದರೆ ತುಂಬಾ ಪವರ್ಫುಲ್ಲು ದಿನ, ಹಾಗೆ ತುಂಬ ಅಂದರೆ ತುಂಬಾ ವಿಶೇಷವಾಗಿರೋ ದಿನ ಇದು. ನೀವು ಅಲ್ಲೋಗಿ ದರ್ಶನ ಮಾಡ್ಕೊಂಬಂದು ಖಂಡಿತವಾಗ್ಲೂ ಮುಂದಿನ ವಿಡಿಯೋದಲ್ಲಿ ಹೇಳ್ತೀರಾ, ನಾನು ಅಂದ್ಕೊಂಡಿದ್ದು ನಿಜ ಆಯಿತು ಅಂತ ಹೇಳ್ತೀರಾ, ನೀವೇ ನಮಗೆ ಕಮೆಂಟ್ ಮಾಡಿ ಹೇಳ್ತೀರಾ. ಹೋಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.